ಬರ್ರಿ, ಇವತ್ತು ಜೋಳದ ರೊಟ್ಟಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಎಲ್ಲರ ಹೆಂಗಿದ್ದೀರಿ? ಆರಾಮದಿರೇನ? ನಾ ಆರಾಮದೇನಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡೇನಿ. ಇವತ್ತು ಅಭಿ ಅಮ್ಮನ ಕೈ ತುತ್ತೊಳಗೆ ನಾನು ನಿಮ್ಗೆ ಏನು ಮಾಡಿ ತೋರಿಸ್ಬೇಕಪ್ಪ ಅಂದ್ರೆ, ಜೋಳದ ರೊಟ್ಟಿ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ತೇನೆ. ಮತ್ತೆ ಯಾಕೆ ಲೇಟ್ ಮಾಡೋದ್ರಿ, ಮಾಡೋನು ಬರ್ರಿ. ಇವಾಗ ಮೊದಲಿಗೆ ನಾನು ಜೋಳ ಹಿಟ್ಟು ತೊಗೊಂಡೇನಿ ರೀ. ಜೋಳ ಹಿಟ್ಟು ಚಾನ್ಗಿ ಹಿಡಿದು ಚಾನಿಸ್ಬೇಕ್ರಿ ಇದನ್ನು. ಯಾಕಂದ್ರೆ ಬೀಸನ್ ಬೀಸಿರ್ತೇವಲ್ರಿ, ಏನೇನು ಹೊಲಸಿರ್ತೈತೆ ಏನೋ ಗೊತ್ತಿಲ್ಲ ಅಲ್ಲಿ ಕಲ್ಲಾಗ. ಯಾವುದಕ್ಕೂ ಬೀಸನ್ ಬೀಸಿದಾಗ ನಾವು ಜೋಳದ ರೊಟ್ಟಿ ಮಾಡ್ಬೇಕಾದ್ರೆ ಚಾನ್ಸ್ಕೊಂಡನ ರೊಟ್ಟಿ ಮಾಡಿದ್ರೆ ಚಲೋ ರೀ. ಈಗ ಹಿಟ್ಟು ಚಾನ್ಸಿ ಇಟ್ಕೊಂಡೇನಿ ರೀ. ಆಮೇಲೆ ಇದಕ್ಕೆ ನೀರು ಹಾಕ್ಬೇಕಲ್ರಿ, ಬಿಸಿನೀರು ಅಂದ್ರೆ ಜಿಗಟ್ ನೀರು. ಬಿಸಿನೀರು ಒಂದು ಸ್ವಲ್ಪ ಕಾಸಿ ಇದಕ್ಕೆ ಹಾಕ್ಬೇಕ್ರಿ. ಈಗ ನೀರು ಕಾಯಕಿಟ್ಟೇನಿ ರೀ. ಅಲ್ಲಿವರೆಗೂ ಈ ಹಿಟ್ಟು ನೀರು ಹಾಕ್ಕೊಳಕ್ಕೆ ಒಂಥರ ರೌಂಡಾಗಿ ಮಾಡಿಟ್ಕೊಂಡು ಹಚ್ಚಾಕ. ಈಗ ಹಚ್ಚಾಕ ಹಿಟ್ಟು ಬೇಕಲ್ರಿ, ತೆಗೆದಿಟ್ಕೊಂಡ್ರೆ ನಮ್ಗೆ ಎಷ್ಟು ಬೇಕಷ್ಟ. ಬಿಸಿನೀರು ಕಾಯೋತನೂ ಇದನ್ನು ಈ ಥರ ರೌಂಡಾಗಿ ಮಾಡಿಟ್ಕೋಬೇಕು. ಮೇಲೆ ಈ ರೀತಿ ನೀರು ಪೂರ್ತಿ ಕಾಯ್ಬೇಕ್ರಿ. ಈ ಕಾದಾಗನ ಈ ರೊಟ್ಟಿಗೆ ಈ ನೀರು ಹಾಕ್ಬೇಕಂದ್ರೆ ಜಿಗಿಟ್ ನೀರು ಇದು. ಈಗ ಈ ಬಿಸಿನೀರು ಕಾದು ಬಿಸಿನೀರು ಹಾಕತ್ತೀನಿ. ಈ ಬಿಸಿನೀರು ಹಾಕಿ ಆದ್ಮೇಲೆ ಒಂದು ಚಮಚೆಲೆ ಇದನ್ನ ಈ ರೀತಿ ಎಲ್ಲ ತಿರುವಾಡಬೇಕು. ಅಂದ್ರೆ ಜಿಗಟ್ ಅಂದ್ರೆ ಇದೇ ನೀರಾಗನ ಈ ರೀತಿ ಜಿಗಟ್ ಆಗ್ತೈತಿ ಇದು. ಇದೆಲ್ಲ ಆದ್ಮೇಲೆ ಹಿಂಗೆ ಮಾಡಿ ಅದನ್ನೆಲ್ಲ ಈಗ ಬಿಸಿ ನೀರು ಹಾಕಿರ್ತೇವಲ್ರಿ, ಈ ರೀತಿ ಕಲಸ್ಕೊಂಡು ಎಲ್ಲ ಒಂದು ರೀತಿ ಹದ ಮಾಡ್ಕೋಬೇಕು ಇದನ್ನು. ರೊಟ್ಟಿ ಮೆತ್ತಗಾಗಬೇಕಲ್ರಿ, ಅದಕ್ಕೆ ಇದನ್ನೆಲ್ಲ ಮೊದಲ ಹದ ಮಾಡ್ಕೋಬೇಕು ಈ ರೀತಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ನಾದ್ಕೊನು. ಭಾಳ ನೀರು ಹಾಕಬೇಡ್ರಿ, ನಮ್ಗೆ ಎಷ್ಟೆಷ್ಟು ಬೇಕಲ್ಲ ಹಿಟ್ಟು ನಾದಾಕ ಅಷ್ಟಷ್ಟು ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೋತಿರ್ಬೇಕು.
ಮೊದಲ ಬೇರೆ ಬಿಸಿನೀರು ಹಾಕಿರ್ತೇವೆ ನಾವು. ಈ ರೀತಿ ನೀರು ಹಾಕಿ ಕಲಸ್ಕೊಂಡಾದ್ಮೇಲೆ ಒಂದು ಕೈಲಿ ಹಿಟ್ಟು ನಾದೋದಿಲ್ಲ, ಅವಾಗ ಎರಡು ಕೈಲಿ ಹಿಟ್ಟು ನಾದಬೇಕು. ಇದನ್ನು ಚಲೋ ಹೊತ್ತಂಗೆ ನಾದ್ಕೋಬೇಕು. ಇದು ಇಷ್ಟೆಲ್ಲ ನಮ್ಗೆ ಜೋರ್ಲೆ ತಿಕ್ಕಿ ನಾದಕ್ಕಾಗಲಿಲ್ಲ ಅದನ್ನು ಈಗ ಏನು ಮಾಡೋದು, ಇದ್ರೊಳಗೆ ಎರಡು ರೀತಿ ಭಾಗ ಮಾಡಿಕೊಂಡು ರೊಟ್ಟಿ ಈ ಥರಲೇ ತಿಕ್ಕಬೇಕು. ಇದಕ್ಕೆ ಹದಡಿ ಅಂತೀವಿ ನಾವು. ಈ ಥರಲೇ ನಾವು ರೊಟ್ಟಿ ತಿಕ್ಕಿದಾಗ ರೊಟ್ಟಿ ಮೆತ್ತಗಾಗುತ್ತೆ. ಈ ರೀತಿ ಇನ್ನು ಈ ರೀತಿ ಹಿಂಗೆ ತಿಕ್ಕಬೇಕ್ರಿ ಈ ಥರಲೇ. ಈ ತಿಕ್ಕಿದಾಗ ಏನಾಗ್ತೈತೆ ಅಂದ್ರೆ ರೊಟ್ಟಿ ಮೆತ್ತಗಾಗ್ತಾವ್ರಿ. ಮನ್ಯಾಗ ಸಣ್ಣ ಸಣ್ಣ ಮಕ್ಕಳಿದ್ರೆ 4ರಿಂದ 5 ವರ್ಷ ಮಕ್ಕಳು ಇರ್ತಾವಲ್ಲ, ಅವಾಗ ಅವಕ್ಕೂ ರೊಟ್ಟಿ ಹಲ್ಲಿಗೆ ಬರ್ತಾವ. ಮನ್ಯಾಗ ಹಿರಿಯರಿದ್ರೂ ಹಿರಿಯರಿಗೆ ರೊಟ್ಟಿ ಹಲ್ಲಿಗೆ ಬರ್ತಾವ, ಮತ್ತು ಬಾಯಾಗ ರುಚಿನೂ ಆಗ್ತಾವೆ ರೊಟ್ಟಿ ರೀ. ನೋಡಿರಿ, ಬಳೋತನ ತಿಕ್ಕಿದ್ರೆ ಒಂದು ಹಿಟ್ಟು ಹದಕ್ಕೆ ಬಂದ ತಕ್ಷಣ ಏನಾಗ್ತೈತಿ, ರೊಟ್ಟಿ ಮೆತ್ತಗೆ ಪೂರಿ ಉಬ್ಬಿದಾರ ಥರ ಉಬ್ತಾವ್ರಿ. ಈಗ ನೋಡಿರಿ, ಈ ಹಿಟ್ಟನ್ನು ಪೂರ್ತಿ ಇದನ್ನು ಮಾಡೇನಿ. ಇದು ಹಿಟ್ಟು ಮಾಡಿಲ್ಲ, ಇದೆಷ್ಟು ಸಾಫ್ಟಾಗಿ ಮೆತ್ತ ಮೆತ್ತಗಿರ್ತೈತಿ, ಇದೊಂದು ಸ್ವಲ್ಪ ಹಾರ್ಡಾಗಿರ್ತೈತಿ. ಅದಕ್ಕೆ ಯಾವಾಗೂ ಈ ಥರಲೇ ರೊಟ್ಟಿ ತಿಕ್ಕಿ ಮಾಡಿದರೆ ಏನಾಗ್ತೈತಿ, ಹಿಟ್ಟು ಮೆತ್ತಗಾಗುತ್ತೆ, ರೊಟ್ಟಿನೂ ಮೆತ್ತಗಾಗುತ್ತೆ. ಈಗ ಈ ಥರದ್ದು ತಿಕ್ಕಿದೇನು ಮುಗೀತ್ರಿ. ಈಗ ಇದನ್ನು ತಿಕ್ಕೋಣ. ಹಿಂಗೆ ತಿಕ್ಕಿ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ರೀ, ಒಂದು ಸ್ವಲ್ಪ ಬಾಯಾಗ ರುಚಿ ಇದ್ರೆ ಮತ್ತೊಂದು ಮತ್ತೊಂದು ರೊಟ್ಟಿ ತಿನ್ಬೋದು ರೀ. ಇಲ್ಲಾದ್ರೆ ಬಾಯಾಗ ರುಚಿ ಇಲ್ಲಾದ್ರೆ ರೊಟ್ಟಿ ಏನು ಮಾಡೋದು, ಇದನ್ನು ತಿಂದು ಉಪಯೋಗ ಇಲ್ಲ. ಈಗ ಎರಡು ನಾನು ತಿಕ್ಕಿ ಈ ಥರಲ್ಲೇ ತಿಕ್ಕಿ ಎರಡು ಮೆತ್ತಗೆ ಮಾಡ್ಕೊಂಡೇನಿ ನೋಡಿರಿ. ಎರಡು ಹಿಟ್ಟು ಮೆತ್ತಗಾಗೈತಿ. ಇದನ್ನ ಎರಡು ಒಂಥರ ಹಿಂಗೆ ಮಾಡಿಕೊಂಡು ಈಗೇನೈತಿ ರೊಟ್ಟಿ ಬಡಿಯೋಕೆ ಸ್ಟಾರ್ಟ್ ಮಾಡಿಬಿಡಣ್ರಿ. ಈ ಹಿಟ್ಟು ನಾಟ್ಕೊಂಡೆಲ್ಲ ಆದ್ಮೇಲೆ ಏನು ಮಾಡ್ಬೇಕಂದ್ರೆ, ಈಗ ಮೊದಲು ಗ್ಯಾಸ ಚಾಲು ಮಾಡ್ಕೊಂಡ್ರೆ ಇದು ಮೊದಲು ತೆವೆ ಕಾಯಕ್ಕೆ ಇಡ್ಬೇಕ್ರಿ ನಾವು. ಈಗ ತೆವೆ ಕಾಯೋತನ ನಾವು ಹಿಟ್ಟು ನಾದ್ಕೊಂಡಿದ್ದೀನಿ ಈಗ. ಈಗ ಮತ್ತೊಂದು ಸ್ವಲ್ಪ ಸ್ವಲ್ಪ ನೀರು ತೊಗೊಂಡೆ ಇದನ್ನು ಮಾಡುವಾಗ ಒಂದು ಸ್ವಲ್ಪ ಈ ರೀತಿ ನಾದ್ಕೊಳಕ ಬೇಕ್ರಿ ಇದನ್ನ ಹಿಟ್ಟು. ಸ್ವಲ್ಪ ಹಿಟ್ಟು ಹಾಕಿ ನೋಡಿರಿ, ಹುಳಿ ತೊಗೊಂಡೇನಿ. ಹಿಂಗೆ ರೊಟ್ಟಿ ಬಡಿಬೇಕ್ರಿ ಇದನ್ನು.
ಇದೆಲ್ರಿ ಒಣದಾದ್ಮೇಲೆ ಇದಕ್ಕೆ ಹಿಟ್ಟು ಖಾಲಿ ಆದ್ಮೇಲೆ ಇದು ನಮ್ಮ ಕೈಗೆ ಹತ್ತಾಕತ್ತೈತಂದ್ರೆ ಮತ್ತೊಂದು ಸ್ವಲ್ಪ ಹಿಟ್ಟು ತೊಗೊಂಡು ಈ ರೀತಿ ರೊಟ್ಟಿ ಬಡಿಬೇಕು. ಇದಾದ ತಕ್ಷಣ ಕೆಳಗೂ ರೊಟ್ಟಿ ತಿರುಗಲಿಲ್ಲ ಆದ್ರೆ ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿ ರೊಟ್ಟಿ ಬಡಿಬೇಕು. ಈಗ ಇದನ್ನು ಸೈಡ್ ಹಿಡಿಬೇಕ್ರಿ, ಇಲ್ಲ ರೊಟ್ಟಿ ಹರಿತಾವ ಅಂತೇಳಿ ಸೈಡ್ ಹಿಡಿಬೇಕಾಗ್ತೈತಿ. ಈಗ ಎರಡು ಕೈಲೇ ರೊಟ್ಟಿ ಬಡಿಬೇಕು. ರೊಟ್ಟಿ ಆಯ್ತು ನೋಡ್ರಿ ಈಗ. ಈಗ ರೊಟ್ಟಿ ಅಂತೂ ಮುಗ್ದೈತಿ. ತೆವೆ ಕಾದೈತಿ ನೋಡೋಣ್ರಿ ಈಗ. ಸ್ವಲ್ಪ ನೀರು ಗೊಜ್ಜು ನೋಡೋಣ, ತೆವೆ ಕಾದೈತಿ. ಇದು ಜೋಳ ತೆವೆ ಕಾದೈತಿ ಅಲ್ರಿ. ಈ ರೊಟ್ಟಿ ತೆಗೆದು ಈ ರೀತಿ ಕೆಳಗಡೆ ಕೈ ಹಾಕಿ ಹಿಂಗೆ ಹಿಂಗೆ ಕೆಳಗಡೆ ಕೈ ಹಾಕಿ ರೊಟ್ಟಿ ತಗೊಂಡು ಹಿಂಗೆ ರೊಟ್ಟಿ ಹಾಕ್ಬೇಕ್ರಿ. ನಾ ಏನು ಮಾಡೀನಿ, ನೀರು ಹಚ್ಚಾಕ ಅರ್ಬಿ ತೊಗೊಂಡೇನಿ. ಹಿಂಗೆಲ್ಲ ನೀರು ಹಚ್ಚಾದ್ಮೇಲೆ ಏನು ಮಾಡೋದ, ಪೂರ್ತಿ ಇದೆಲ್ಲ ಒಣದಾಗೋ ತನಕ ಬಿಡಬೇಡ್ರಿ, ರೊಟ್ಟಿ ಕಟಕ್ ಆಗ್ತೈತಿ. ಸ್ವಲ್ಪ ಹಸಿ ಇದ್ದಾಗನ ತಿರುವಿ ಹಾಕಿ ಬಿಡ್ಬೇಕು ಈ ರೊಟ್ಟಿ. ಇದೆಲ್ಲ ಕೆಳಗಡೆ ಚಲೋ ಬೆಂದ ಮೇಲ್ತ ಸಣ್ಣ ಸಣ್ಣ ಗುಳ್ಳಿ ಇದು ಕೇಳ್ತಾವ್ರಿ. ಅವಾಗ ನಾವು ರೊಟ್ಟಿ ಬೇದೈತಿ ಅಂತ ತಿಳ್ಕೊಬೇಕು. ನಾವು ಇದು ಪೂರ್ತಿ ಬೇದತ್ತೆ ಇಲ್ಲೋ ಬೇದತ್ತೆ ಇಲ್ಲ ಅಂತ ತೆಗಿಯೋದು ನೋಡೋದು ತೆಗಿಯೋದು ನೋಡೋದು ಈ ರೀತಿ ಮಾಡಬಾರ್ದು. ಇದನ್ನು ಬೇದ ಮೇಲೆ ಇದಕ್ಕೆ ಸಣ್ಣ ಸಣ್ಣ ಗುಳ್ಳಿ ಇಲ್ಲಿ ಬರತ್ತೈತೆ ನೋಡಿ. ಈ ರೀತಿ ಸಣ್ಣ ಸಣ್ಣ ಗುಳ್ಳಿ ಈ ಸೈಡೆಲ್ಲ ಈಗ ಬರಾಕತ್ತಾವಲ್ಲ, ಈ ಸಣ್ಣ ಸಣ್ಣ ಗುಳ್ಳಿ ಬಂದ ಮೇಲೆ ನಾವೇನು ತಿಳ್ಕೊಬೇಕಪ್ಪ, ಕೆಳಗಡೆ ರೊಟ್ಟಿ ಬೇಯಾತತಿ ಅಂತೇಳಿ. ನೋಡ್ರಿ ಕೆಳಗಡೆ ಎಲ್ಲ ಇದು ಚಲೋ ಎಲ್ಲ ರೊಟ್ಟಿ ಈಗ ಬೆಂದೈತಿ ಕೆಳಗಡೆ ಅಂತ ತಿಳಿಸ್ಕೋಬೇಕಾ ನೋಡ್ರಿ. ಈ ರೊಟ್ಟಿ ಈ ಥರ ಪೂರಿ ಉಬ್ಬಿದಂಗೆ ಉಬ್ಬಬೇಕು. ಇದು ಪೂರ್ತಿ ಎಲ್ಲ ಮುಗ್ದೈತಿ. ಈಗ ಮತ್ತೊಂದು ರೊಟ್ಟಿ ಮಾಡೋಣ್ರಿ. ಮಾಡುವಾಗ ಒಂದು ಸತಿ ಇದನ್ನು ತಗೊಂಡು ಮತ್ತೆ ಹಿಂಗೆ ಚಲೋ ತಂಗಿ ನಾದಿ ಉಳ್ಳಿ ಮಾಡ್ಕೋಬೇಕು.
ಮತ್ತು ಹಿಟ್ಟು ಹಾಕಿ, ಭಾಳ ಹೆಚ್ಚಿಗೆನೂ ಹಿಟ್ಟು ಹಾಕಬಾರ್ದು, ಎಕ್ಸ್ಟ್ರಾ ಆದ್ರೆ ಆ ಸೈಡ್ ಸರಿಸಿ. ಚಲೋ ತಂಗಿ ಕೈ ಇದಕ್ಕೆ ಹಿಂಗೆ ಬಡಿಯೋ ಥರ ನೋಡಿ, ಕೈ ಈ ಸೈಡ್ ಕಿರ್ಬಳ್ಳು. ಈ ರೊಟ್ಟಿ ಹಿಂಗೆ ತೊಗೊಂಡು ಮತ್ತೆ ಹಾಕನ್ರಿ. ಈಗ ನೀರು ಹಚ್ಚಿ ಅರ್ಬಿ ತೊಗೊಂಡೇನ್ರಿ ನಾನು ನೀರು ಹಚ್ಚಕಂತ ಮೊದಲೇ ಹೇಳೇನಿ ನಿಮ್ಗೆ. ಈಗ ಒಂದು ಸ್ವಲ್ಪ ಆದ ತಕ್ಷಣ ಏನು ಮಾಡೋದು, ಇದು ತಿರುವಿ ಹಾಕಿಬಿಡೋದು. ಆ ರೊಟ್ಟಿ ಬೈಯೋತನ ಟೈಮ್ ವೇಸ್ಟ್ ಮಾಡೋ ಬದಲು ಇನ್ನೊಂದು ರೊಟ್ಟಿ ಬಡಿಯನ್ರಿ. ಈ ರೊಟ್ಟಿ ಪೂರ್ತಿ ಕೆಳಗಡೆ ಬೆಂದೈತಿ. ಆಯ್ತು, ಈಗ ರೊಟ್ಟಿ ರೆಡಿ ಆಗೈತ್ರಿ ಈಗ. ಮತ್ತು ರೊಟ್ಟಿ ಹಿಂಗೆ ಬಡಿಯನ್ರಿ ಈಗ. ಜೋಳದ ರೊಟ್ಟಿ ತಿನ್ಬೇಕ್ರಿ, ಆರೋಗ್ಯ ಭಾಳ ಒಳ್ಳೇದಿರ್ತೈತಿ. ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಇವತ್ತು ಜೋಳದ ರೊಟ್ಟಿ ಮಾಡಿ ಪೂರಿ ಉಬ್ಬಿದಂಗೆ ಉಬ್ಬೈತಿ. ರೊಟ್ಟಿ ಮಾಡೋಣ ಬರ್ರಿ. ಇವತ್ತು ಜೋಳದ ರೊಟ್ಟಿ ಅಂತೂ ರೆಡಿ ಆಗೈತಿ. ಎಷ್ಟು ಮೆತ್ತಗಾಗ್ಯಾವ ಅಂತ ಹೇಳಿ ನೋಡ್ರಿ. ನಾ ಮೊದಲೇ ಹೇಳೇನಿ ನಿಮ್ಗೆ. ನೋಡ್ರಿ ರೊಟ್ಟಿ ಎಷ್ಟು ಮೆತ್ತಗಾಗೈತಿ ಅಂತ ಹೇಳಿ. ಈ ಥರ ರೊಟ್ಟಿ ಈ ಹಿಂಗೆ ತಿಕ್ಕಿ ನಾದಿ ಮಾಡಿದ್ರೆ ರೊಟ್ಟಿ ಮೆತ್ತಗಾಗ್ತಾವ ಅಂತ ಹೇಳೀನಿ. ಇದಷ್ಟೇ ಅಲ್ಲ, ಇನ್ನೂ ಒಂದು ರೊಟ್ಟಿ ಆದ್ರೆ ಭೀ ನೋಡ್ರಿ ನೀವು ಎಷ್ಟು ಮೆತ್ತ ಮೆತ್ತಗೆ ಹೆಂಗಾಗ್ಯಾವ ಅಂತ ಹೇಳಿ ರೊಟ್ಟಿ ಸಾಫ್ಟ್ ಆಗ್ಯಾವ ರೊಟ್ಟಿ.
ರೊಟ್ಟಿ ಅಂತೂ ಎಲ್ಲ ಮೆತ್ತಗಾಗ್ಯಾವ ಅಂತ ಹೇಳೇನಲ್ರಿ ನಿಮಗೀಗ. ಈಗ ಇದಕ್ಕೆ ಶೇಂಗಾ ಚಟ್ನಿ ಹಾಕೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡು ಇದು ಅಭಿ ಅಮ್ಮನ ಕೈ ತುತ್ತು. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ. ಮರಿಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ.